ಬೆಟ್ಟದ ನೆಲ್ಲಿಕಾಯಿ ಹಲವಾರು ಔಷಧಿ ಗುಣಗಳನ್ನು ಹೊಂದಿದೆ. ಹಾಗಾಗಿ ಇದನ್ನು ತಿಂದರೆ, ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಸಾಕಷ್ಟು ಜನ ಆದವರು ತಿನ್ನಿ ಅಂತ ಈ ಮೂಲಕ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತ ಕೇಳ್ಕೊತೀನಿ. ನೋಡೋದ್ರಲ್ವ, ಬೆಟ್ಟದ ನೆಲ್ಲಿಕಾಯಿ ತುಂಬ ಚೆನ್ನಾಗಿರುತ್ತೆ. ಈಗ ತಿಂತೀನಿ, ನೀವು ತಿನ್ನಿ. ಯಾಕೆಂದರೆ ನಾವು ಏನೇನೋ ತಿಂತೀವಿ, ನಮ್ಮ ಆರೋಗ್ಯಕ್ಕೆ ಬೇಕಾದಂಥ ಒಳ್ಳೊಳ್ಳೆ ಹಣ್ಣು ಹಂಪ್ಲಗಳು. ಹಾಗಾಗಿ ನೆಲ್ಲಿಕಾಯಿ, ಸೀಬೆ ಸೀಬೆಕಾಯಿ, ಪರಂಗಿ ಹಣ್ಣು, ಚಕೋತ ಹಣ್ಣು ಹಲವಾರು ಇದ್ದಾವೆ. ಅದರಲ್ಲಿ ಪ್ರಮುಖವಾದಂಥದ್ದು ಇದು ಕೂಡ ಒಂದು ಬೆಟ್ಟದ ನೆಲ್ಲಿಕಾಯಿ. ಸ್ವಲ್ಪ ಒಗರಿರ್ತದೆ, ಹಾಗಂತ ತಿಂದೇ ಇರಬಾರ್ದು. ತಿಂದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಹೇಳ್ತಾ ಇದ್ದೀನಿ. ಒಂದು ಸಲ ಎರಡು ಸಲ ತಿನ್ನಾಗಂತ ಅಷ್ಟೇ. ಆಮೇಲಿಂದ ರುಚಿಗೆ ತುಂಬ ಚೆನ್ನಾಗಿದೆ, ತಿನ್ನಿ ಆದವರು.